ದಕ್ಷಿಣ Kannada ವೆಸ್ಟ್ ಜಿಲ್ಲಾ ವತಿಯಿಂದ ಜಂಟಿ ಆಯೋಗದಲ್ಲಿ ವರ್ಷಂಪ್ರತಿ ಆಚರಿಸಿಕೊಂಡು ಬರ್ತಿರುವಂತಹ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿ ಬಹಳ ಯಶಸ್ವಿಯಾಗಿ ಇಲ್ಲಿ ಕೊನೆಗೊಂಡಿದೆ. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ದಕ್ಷಿಣ Kannada ಜಿಲ್ಲೆಯ ಹೃದಯ ಭಾಗವಾದಂತಹ ಮಂಗಳೂರಿನಲ್ಲಿ ಐತಿಹಾಸಿಕ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಈ ರ್ಯಾಲಿಯ ಮುಖಾಂತರ ನಾವು ನೀಡುತ್ತಿರುವಂತಹ ಸಂದೇಶವೇನೆಂದರೆ, ಈ ರ್ಯಾಲಿಯ ಪ್ರಮುಖ ಆಕರ್ಷಣೆ ಏನೆಂದರೆ, ಮೊದಲನೇದಾಗಿ ಶಿಸ್ತು ಮತ್ತು ಈ ರ್ಯಾಲಿಯಲ್ಲಿ ನೀವು ಎತ್ತ ಕಣ್ಣೆತ್ತಿದರೂ ಕೂಡ ಬಿಳಿ ವಸ್ತ್ರಧಾರಿಗಳಾಗಿದ್ದೀರಿ. ಈ ರ್ಯಾಲಿಯ ಮುಖಾಂತರ ನಾವು ರ್ಯಾಲಿಗಳು ಹೇಗಿರಬೇಕು ಎಂಬ ಶಿಸ್ತುಬದ್ಧವಾಗಿರಬೇಕೆಂಬ ಸಂದೇಶವನ್ನು ನೀಡುವ ಮೂಲಕ, ಅದೇ ರೀತಿ ಶುಭ್ರ ವಸ್ತ್ರಧಾರಿಗಳಾಗಿ ಶಾಂತಿಯ ಸಂದೇಶವನ್ನು ಈ ಒಂದು ಸಮಾಜಕ್ಕೆ ನಾವು ಈ ರ್ಯಾಲಿಯ ಮುಖಾಂತರ ನಾವು ನೀಡ್ತಾ ಇದ್ದೇವೆ.
ನಮ್ಮ ರ್ಯಾಲಿಯು ಈ ಜಗತ್ತಿನ ಮುಂದೆ, ಈ ರಾಜ್ಯದ ಮುಂದೆ, ಈ ಜನತೆಯ ಮುಂದೆ ಸಂದೇಶವನ್ನು ನೀಡುವುದೇನೆಂದರೆ ಶಾಂತಿಯ ಒಂದು ರಾಜ್ಯವಾಗಿ, ಸೌಹಾರ್ದತೆಯ ಒಂದು ದೇಶವಾಗಿ ಈ ಭಾರತವನ್ನು ಕಟ್ಟೋಣ, ಈ ಭಾರತದ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯೋಣ. ಇಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಎಲ್ಲ ಧರ್ಮರು ಪರಸ್ಪರ ಸಹಬಾಳ್ವೆಯೊಂದಿಗೆ ಜೀವಿಸಬೇಕಾದವರು ಎಂಬ ಸಂದೇಶದೊಂದಿಗೆ ಈ ರ್ಯಾಲಿಯನ್ನು ನಾವು ಆಯೋಜಿಸಿದ್ದೇವೆ. ರ್ಯಾಲಿಯು ಯಾವ ರೀತಿಯಲ್ಲಿ ಇರಬೇಕು, ರ್ಯಾಲಿಯನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಯಾವ ರೀತಿಯಲ್ಲಿ ನಡೆಸಿಕೊಡಬಹುದು ಎಂದು ಇವತ್ತು ಸುನ್ನಿ ಸಂಘಟನೆಗಳು ಮಂಗಳೂರಿನ ಈ ಒಂದು ರಾಜಬೀದಿಯಲ್ಲಿ ಐತಿಹಾಸಿಕವಾಗಿ ನಡೆಸಿ ತೋರಿಸಿದೆ. ಈ ರ್ಯಾಲಿಯಲ್ಲಿ ಯಾವುದೇ ಧರ್ಮದವರಿಗೆ ಅನ್ಯಾಯವು, ಯಾವುದೇ ಧರ್ಮದವರಿಗೆ ಅತಿರೇಕದ ವರ್ತನೆಗಳಿಂದ ನೋವನ್ನು ಉಂಟು ಮಾಡಲು ಸಾಧ್ಯವಾಗಿಲ್ಲ. ಕಾರಣ, ಪ್ರವಾದಿವರ್ಯರು ಹದಿನಾಲ್ಕು ಶತಮಾನಗಳ ಹಿಂದೆ ಧರ್ಮ ಧರ್ಮಗಳ ನಡುವೆ ಯಾವ ರೀತಿಯ ಬಾಂಧವ್ಯವನ್ನು ಸೌಹಾರ್ದತೆಯೊಂದಿಗೆ ಇರಬೇಕೆಂದು ಪ್ರವಾದಿವರ್ಯರು ಕಲಿಸಿಕೊಟ್ಟಿದ್ದಾರೆ. ಆ ಪ್ರವಾದಿವರ್ಯರ ಸಂದೇಶವನ್ನು ಸಾರುತ್ತಾ, ಆ ಪ್ರವಾದಿವರ್ಯರ ಜೀವನ ಶೈಲಿಯನ್ನು, ಆ ಪ್ರವಾದಿವರ್ಯರ ಪರಿಶುದ್ಧವಾದ ಇಸ್ಲಾಮನ್ನು ಎತ್ತಿ ತೋರಿಸುತ್ತಾ ಈ ರ್ಯಾಲಿಯು ಅತ್ಯಂತ ಶಿಸ್ತುಬದ್ಧವಾಗಿ ಇಲ್ಲಿ ಕೊನೆಗೊಂಡಿರುತ್ತದೆ. ಇನ್ಶಾ ಅಲ್ಲಾ ವರ್ಷಂಪ್ರತಿ ನಡೆಸುವಂತಹ ಈ ಒಂದು ರ್ಯಾಲಿಯಲ್ಲಿ ಎಲ್ಲರೂ ಕೂಡ ಈ ಸುನ್ನಿ ಸಂಘಟನೆಯೊಂದಿಗೆ ಆಶೀರ್ವದಿಸಬೇಕಾಗಿಯೂ ಸಹಕರಿಸಬೇಕಾಗಿಯೂ ಈ ಮೂಲಕ ವಿನಂತಿಸ್ತಾ ಇದ್ದೇವೆ.
ಹದಿನಾಲ್ಕು ಶತಮಾನಗಳ ಹಿಂದೆ ಈ ಜಗತ್ತು ಕಗ್ಗತ್ತಲ ಯುಗದಲ್ಲಿ ಮುಳುಗಿ ಹೋದಂತಹ ಒಂದು ಸಂದರ್ಭದಲ್ಲಿ ಮನುಕುಲದ ಸಂಪೂರ್ಣವಾದ ಸಮುದ್ಧಾರಣವನ್ನು ಲಕ್ಷ್ಯವಾಗಿಟ್ಟುಕೊಂಡು ಅರಬನಾಡಿನಲ್ಲಿ ಒಬ್ಬರು ಪ್ರವಾದಿಗಳು ಉದಯಿಸುತ್ತಾರೆ.
ಆ ಪ್ರವಾದಿಗಳು ಜಗತ್ತಿನ ಸಂಪೂರ್ಣವಾದ ಬದಲಾವಣೆಯ ಮುನ್ನುಡಿಯನ್ನು ಬರೆಯುತ್ತಾರೆ. ಮೊಹಮ್ಮದ್ ಪೈಗಂಬರವರ ಸಿದ್ಧಾಂತವೆಂದರೆ ಕೇವಲ ಆಧ್ಯಾತ್ಮಿಕ ಒಂದು ಸಿದ್ಧಾಂತ ಮಾತ್ರವಾಗಿರಲಿಲ್ಲ. ಮಸೀದಿ ಕೇಂದ್ರವಾಗಿ, ಮದ್ರಸ ಕೇಂದ್ರವಾಗಿ ಧಾರ್ಮಿಕವಾದ ಆಚಾರ ವಿಚಾರಗಳನ್ನು ಕಲಿಸುವಂತಹ ಒಂದು ಸಿದ್ಧಾಂತ ಮಾತ್ರವಾಗಿರಲಿಲ್ಲ. ಪ್ರವಾದಿಗಳ ಸಿದ್ಧಾಂತವೆಂದರೆ ಮನುಷ್ಯನು ಎದುರಿಸುವ ಸರ್ವಮಾನ ಸಮಸ್ಯೆಗಳಿಗೆ ಅತ್ಯಂತ ಸಮರ್ಪಕವಾದ ಪರಿಹಾರವಾಗಿತ್ತು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರು ಹೇಳಿದರು, ಇಹಲೋಕವೆಂಬುದು ನಿಮಗೆ ನಶ್ವರವಾದ ಒಂದು ಕಾಲಘಟ್ಟ ಮಾತ್ರ, ವಿಶಾಲವಾದ ಒಂದು ಶಾಶ್ವತ ಲೋಕ ನಿಮಗೆ ಬರಲಿದೆ. ಆದ್ದರಿಂದ ಇಹಲೋಕದಲ್ಲಿ ಒಂದು ಕಾರ್ಯಾಗಾರದ ಹಾಗೆ, ಒಂದು ತಾತ್ಕಾಲಿಕವಾದ ಟೆಂಟಿನ ಹಾಗೆ ನಿಮ್ಮ ಧರ್ಮವನ್ನ, ನಿಮ್ಮ ಮಾನವ ಧರ್ಮವನ್ನು ಎತ್ತಿ ಹಿಡಿಯುವ ಮೂಲಕ ಮನುಕುಲಕ್ಕೆ ಅಗತ್ಯವಾದಂತಹ ಸೇವೆಗಳನ್ನು ಮಾಡುವ ಹಾಗೆ ಒಬ್ಬ ಮನುಷ್ಯನ ಜೀವನದ ಬಗ್ಗೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುನ್ನುಡಿಯನ್ನು ಬರೆದರು. ಮನುಷ್ಯನಿಗೆ ಅಗತ್ಯವಾಗುವಂತಹ ಸರ್ವ ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡಿದರು. ಅದು ರಾಜಕೀಯವಾಗಿರಬಹುದು, ಧಾರ್ಮಿಕವಾಗಿರಬಹುದು, ಸಾಮಾಜಿಕವಾಗಿರಬಹುದು, ಕೌಟುಂಬಿಕವಾಗಿರಬಹುದು, ಆರ್ಥಿಕವಾಗಿರಬಹುದು. ಮೊಹಮ್ಮದ್ ಪೈಗಂಬರ್ ಅವರ ಆರ್ಥಿಕ ಸಿದ್ಧಾಂತಗಳ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು. ಮೊಹಮ್ಮದ್ ಪೈಗಂಬರ್ ಅವರ ಅತ್ಯಂತ ದೊಡ್ಡ ವಿಶೇಷತೆ ಏನೆಂದರೆ, ಕೇವಲ ಒಬ್ಬ ಧರ್ಮಗುರು ಮಾತ್ರವಾಗಿರದೆ ಅವರ ಕೇಂದ್ರವಾಗಿ, ಅವರ ಆಡಳಿತದಲ್ಲಿ, ಅವರ ನೇತೃತ್ವದಲ್ಲಿ ಸೌದಿ ಅರೇಬಿಯಾದ ಮದೀನ ಕೇಂದ್ರವಾಗಿ ಬೃಹತ್ತಾದ ಒಂದು ರಾಜಕೀಯ ಸಾಮ್ರಾಜ್ಯವನ್ನು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಟ್ಟಿದರು.